ಬಸ್ ಸಿಬ್ಬಂದಿಯ ಪ್ರಾಮಾಣಿಕತೆ ಮೆಚ್ಚುಗೆಗೆ ಪಾತ್ರವಾಗ್ತಾ ಇದೆ. ಭಾಲ್ಕಿ ಬಸ್ ಘಟಕದ ಬಸ್ ಒಂದು ಭಾಲ್ಕಿಯಿಂದ ಭಾಡ್ಸಂಗ್ವಿ ಕಡೆಗೆ ತೆರಳ್ತಾ ಇತ್ತು. ಅದರಲ್ಲಿ ಪ್ರಯಾಣಿಕರೊಬ್ಬರು ಒಂದು ಬ್ಯಾಗನ್ನು ಬಿಟ್ಟು ಹೋಗಿದ್ರು. ಅವರಿಗೆ ಪಾಪ ನೆನಪಿರ್ಲಿಕ್ಕಿಲ್ಲ, ಬಿಟ್ಟು ಹೋಗಿದ್ರು. ಅದನ್ನು ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ ಅದನ್ನು ಚೆಕ್ ಮಾಡಿದರೆ ಅದರಲ್ಲಿ ₹1,60,000 ದುಡ್ಡಿರೋದನ್ನು ಕಂಡ್ರು. ಯಾರಿಗಾದರೂ ದುಡ್ಡು ಸಿಕ್ಕರೆ ಇವತ್ತಿನ ದಿನಗಳಲ್ಲಿ ಕೊಡುವುದು ಬಹಳ ಕಷ್ಟ. ಆದರೂ ಕೂಡ ಬೆರಳೆಣಿಕೆಯಷ್ಟೇ ಜನರು ಪ್ರಾಮಾಣಿಕತೆಯನ್ನು ತೋರ್ತಾರೆ. ಅಂಥದ್ರಲ್ಲಿ ಬಸ್ ಚಾಲಕ ಹನೀಫ್ ಹಾಗೂ ನಿರ್ವಾಹಕ ಸಿದ್ದರಾಮ್ ಶೆಟ್ಕರ್ ಅವರು ತಮ್ಮ ಪ್ರಾಮಾಣಿಕತೆಗೆ ಸಾಕ್ಷಿಯಾಗಿದ್ದಾರೆ. ₹1,60,000 ನಗದನ್ನ ಯಾವ ಪ್ರಯಾಣಿಕರು ಬಸ್ನಲ್ಲಿ ಬಿಟ್ಟು ಹೋಗಿದ್ರು ಬ್ಯಾಗ್ನಲ್ಲಿ, ಅವರಿಗೆ ಹಿಂತಿರುಗಿಸುವುದರ ಮೂಲಕ ಮಾನವೀಯತೆ ಮೆರೆದಿದ್ದಾರೆ. ಅಂತಹ ಪ್ರಯಾಣಿಕರ ದುಡ್ಡನ್ನ ಹಿಂತಿರುಗಿಸುವ ಮೂಲಕ ಸಿಬ್ಬಂದಿಯ ಪ್ರಾಮಾಣಿಕ ನಡೆಗೆ ಪ್ರಯಾಣಿಕರು ಧನ್ಯವಾದಗಳನ್ನು ತಿಳಿಸಿದ್ರು. ಸ್ಥಳೀಯರು ಹಾಗೂ ಬಸ್ ನಿಲ್ದಾಣ ಸಿಬ್ಬಂದಿಯವರು ನಿಷ್ಠೆ ಮತ್ತು ಪ್ರಾಮಾಣಿಕತೆಗೆ ಶ್ಲಾಘಿಸಿದ್ದಾರೆ. ಬಸ್ ಘಟಕದ ವ್ಯವಸ್ಥಾಪಕರಾದ ಭದ್ರಪ್ಪ ಹುಡುಗೆಯವರು ಕೂಡ ಬಸ್ ಕಂಡಕ್ಟರ್ ಮತ್ತು ಡ್ರೈವರ್ಗೆ ಅಭಿನಂದಿಸಿ ಶ್ಲಾಘನೀಯ ಕಾರ್ಯವನ್ನ ಮಾಡಿದ್ದೀರಿ ಅಂತ ತಿಳಿಸಿದ್ದಾರೆ. ಈ ಘಟನೆ ಪ್ರಯಾಣಿಕರಿಂದ ಬಸ್ ಸಿಬ್ಬಂದಿಯತ್ತ ಜನರ ವಿಶ್ವಾಸ ಹೆಚ್ಚಿಸಿದೆ.
ನಮಸ್ಕಾರ ಸರ್. ಭಾಲ್ಕಿಯಿಂದ ಬಾಡ್ಸಂಗಿ ಹೋಗೋ ಟೈಮಿಗೆ ರೂಟ್ ನಂಬರ್ 1213, ಬೆಳಗ್ಗೆ ಫಸ್ಟ್ ಟ್ರಿಪ್ಪಿಗೆ ಹೋಗೋ ಟೈಮ್ನಾಗ ಅವರು ಒಂದು ಪ್ಯಾಸೆಂಜರ್ ಪ್ರಯಾಣಿಕರು ಒಂದು ಬ್ಯಾಗ್ ಬಿಟ್ಟು ಹೋಗಿದ್ರು ಸರ್. ಅವರು ₹1,60,000 ದುಡ್ಡಿದ್ದು. ಆ ದುಡ್ಡು ಅವ್ನಿಗೆ ವಾಪಸ್ ಮಾಡಿದ್ದೀವಿ ಸರ್ ನಾವು. ಆಮೇಲೆ ನಾವು ಬಾಡ್ಸಂಗಿ ಇಳಿದಾಗ ಅವ ಪ್ಯಾಸೆಂಜರ್ ಬಂದನು, ಆ ದುಡ್ಡು ಅವ್ನಿಗೆ ವಾಪಸ್ ಕೊಟ್ಬಿಟ್ಟಿದ್ದೀವಿ ಸರ್. ಘಟಕದಾಗ ತಂದು ಕೊಡಬೇಕಾಗಿತ್ತು. ಅಲ್ಲಿ ಘಟಕದಲ್ಲಾಗ ಏನೋ ತುರ್ತು ಇದ್ರಾಗ ಇದ್ದನು ಸರ್ ಅವ. ಅವ್ನ ಸಲಕ ಅವ್ನಿಗೆ ಟೈಮ್ ಇದ್ದಿಲ್ಲ. ಬ್ಯಾಗ್ ಕೊಟ್ಟು ಫೋಟೋ ತೊಗೊಂಡಿದ್ದೀವಿ ಸರ್. ಆಮೇಲೆ ಕಮ್ಗ್ಯಾಳ ಜನನೂ ಅಲ್ಲೇ ಇದ್ದಾರೆ ನಮ್ಮ ಹತ್ರನೇ ಅಂತ ಹೇಳಿ ನಮ್ಗೆ.